ತಮಿಳು ಚಿತ್ರರಂಗದಲ್ಲೂ ಹೆಸರು ಮಾಡಿರುವ ಕನ್ನಡದ ಖ್ಯಾತ ನಟ ಅರ್ಜುನ್ ಸರ್ಜಾ. 1988ರಲ್ಲಿ ಕನ್ನಡ ನಟಿ ನಿವೇದಿತಾ ಅವರನ್ನ ಅರ್ಜುನ್ ಸರ್ಜಾ ವಿವಾಹವಾದರು. ಅರ್ಜುನ್ ಸರ್ಜಾ ನಿವೇದಿತಾ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯ ಪುತ್ರಿ ಐಶ್ವರ್ಯ ಅರ್ಜುನ್ ಕಳೆದ ವರ್ಷ ಅಂದ್ರೆ 2024ರಲ್ಲಿ ನಟ ಉಮಾಪತಿ ರಾಮಯ್ಯ ಅವರನ್ನ ವಿವಾಹವಾದರು. ಇದೀಗ ಕಿರಿಯ ಪುತ್ರಿ ಅಂಜನಾ ಅರ್ಜುನ್ ಎಂಗೇಜ್ ಆಗಿದ್ದಾರೆ. ಹೌದು, ಅರ್ಜುನ್ ಸರ್ಜಾ ಅವರ ಕಿರಿಯ ಪುತ್ರಿ ಅಂಜನಾ ಇದೀಗ ಪರದೇಶದ ಹುಡುಗನ ಜೊತೆಗೆ ಎಂಗೇಜ್ ಆಗಿದ್ದಾರೆ. ಇಟಲಿಯ ಲೇಕ್ ಕೋಮೋದಲ್ಲಿ ವಿದೇಶಿ ಬಾಯ್ ಫ್ರೆಂಡ್ ಜೊತೆಗೆ ಅಂಜನಾ ಅರ್ಜುನ್ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ಆ ಮೂಲಕ 13 ವರ್ಷಗಳ ಬಳಿಕ ಪ್ರೀತಿಗೆ ಅಧಿಕೃತವಾಗಿ ಒಪ್ಪಿಗೆ ನೀಡಿದ್ದಾರೆ ಅಂಜನಾ ಅರ್ಜುನ್. ಎಂಗೇಜ್ಮೆಂಟ್ನ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. ವಿದೇಶಿ ಯುವಕನೊಂದಿಗೆ ದಾಂಪತ್ಯ ಜೀವನ ಆರಂಭಿಸಲು ಅಂಜನಾ ಅರ್ಜುನ್ ಸಜ್ಜಾಗಿದ್ದಾರೆ. 13 ವರ್ಷಗಳ ಬಳಿಕ ವಿದೇಶಿ ಯುವಕನ ಪ್ರೀತಿಗೆ ಅಂಜನಾ ಅರ್ಜುನ್ ಎಸ್ ಎಂದಿದ್ದಾರೆ. ಅಂಜನಾ ಅರ್ಜುನ್ ಎಂಗೇಜ್ ಆಗಿರುವ ಯುವಕನ ಹೆಸರು ಐಸಯಹ್. ಇವರು ಯಾರು, ಹಿನ್ನೆಲೆ ಏನು ಎಂಬ ಮಾಹಿತಿ ಬಹಿರಂಗವಾಗಿಲ್ಲ. ಅಂಜನಾ ಅರ್ಜುನ್ ಐಸಯಹ್ ಪ್ರೀತಿಗೆ ಅರ್ಜುನ್ ಸರ್ಜಾ ದಂಪತಿ ಒಪ್ಪಿಗೆ ಕೊಟ್ಟಿದ್ದಾರೆ. ಇಟಲಿಯ ಲೇಕ್ ಕೋಮೋದಲ್ಲಿ ಅಂಜನಾ ಅರ್ಜುನ್ ಐಸಯಹ್ ಎಂಗೇಜ್ ಆಗಿದ್ದಾರೆ. ಅಂಜನಾ ಅರ್ಜುನ್ ಮದುವೆ ಯಾವಾಗ ಎಂಬ ಮಾಹಿತಿ ಲಭ್ಯವಾಗಿಲ್ಲ. ಅಂಜನಾ ಅರ್ಜುನ್ ಪಾರ್ಸನ್ಸ್ ಸ್ಕೂಲ್ ಆಫ್ ಡಿಸೈನ್ನಲ್ಲಿ ಫ್ಯಾಷನ್ ಮಾರ್ಕೆಟಿಂಗ್ ವ್ಯಾಸಂಗ ಮಾಡಿದ್ದಾರೆ.